ಎಲ್ರಿಗೂ ನಮಸ್ಕಾರ. ನಾನು ಅವನಿಕಾ. ಸಾಮಾಜಿಕ ಸಂವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸಂವಾದದಲ್ಲಿ ಒಂದು ವಿಶೇಷವಾದ ವಿಚಾರವನ್ನು ತಗೊಂಡು ಬಂದಿದ್ದೀನಿ. ಅದು ಬಂದು, ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ, ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ. ಅಂದರೆ ಒಬ್ಬ ವ್ಯಕ್ತಿ ತಾನು ತನ್ನ ಗಂಡ ಹೆಂಡತಿ ಸಂಸಾರ ಚೆನ್ನಾಗೇ ಇದ್ದಾಗ ಆಕೆ ಏನೋ ವೈಮನಸ್ಸಿಂದ ಬೇರೆ ಯಾರೋ ಆತನ ಮೇಲೆ ಪ್ರೀತಿಯನ್ನು ಮಾಡ್ತಾಳೆ. ಹಾಗಾಗಿ ಗಂಡ ಇದ್ದುಕೊಂಡು ಇನ್ನೊಂದು ಪ್ರೀತಿ ಮಾಡಿದಾಗ ತಾನು ಪ್ರೀತಿಸಿದ ಹುಡುಗನ ಜೊತೆ ಯಾರಿಗೂ ಗೊತ್ತಿಲ್ಲದೆ ಓಡೋಗ್ತಾಳೆ. ಈ ವಿಚಾರವನ್ನು ಕುರಿತು ಠಾಣೆಯಲ್ಲಿ ಗಂಡ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟನ್ನು ದೂರು ಮಾಡಿದಾಗ ಕೆಲ ದಿನಗಳ ಸಮೇತ ಬಂದು ಪೊಲೀಸ್ ಅಧಿಕಾರಿಗಳೇ ಬಂದು, ಇಲ್ಲ, ಮಿಸ್ಸಿಂಗ್ ಕಂಪ್ಲೇಂಟ್ ನೀನು ಕೊಟ್ಟಿದ್ಯಾ, ಆದರೆ ಮಿಸ್ಸಿಂಗ್ ಆಗಿಲ್ಲ, ನೀನೇ ಏನೋ ಮಾಡಿದ್ಯಾ ಅಂತೇಳಿ ಯಾರು ಕಂಪ್ಲೇಂಟ್ ಕೊಡ್ತಾರೋ ಆತನನ್ನೇ ಅರೆಸ್ಟ್ ಮಾಡ್ತಾರೆ. FIRನ್ನು ದಾಖಲು ಮಾಡ್ಕೊಳ್ತಾರೆ ಮಿಸ್ಸಿಂಗ್ ಕಂಪ್ಲೇಂಟ್ ಆದ ತಕ್ಷಣ. ಕಾರಣ, ಎಲ್ಲೋ ಒಂದು ಕಡೆ ಒಂದು ಬಾಡಿ ಸಿಗುತ್ತೆ. ಆ ಬಾಡಿನ ತೊಗೊಂಡು ಬಂದು ಇವನ ಹೆಂಡತಿನೇ ಸತ್ತಿರೋದು ಅಂತ ಹೇಳಿ ನಂಬಿಸಿ ಪೊಲೀಸ್ ಇಲಾಖೆಯ ತನಿಖೆ ಹೇಗಿದೆ ನೋಡಿ. ಕೆಲವೊಂದು ಸ್ಟೇಷನ್ಗಳಲ್ಲಿ ಯಾವ್ದಾರ ಒಂದು ಕೇಸ್ ಬಂತು ಅಂದರೆ ನಾನು ಗೆಲ್ಲಬೇಕು, ದೊಡ್ಡವ್ರ ಹತ್ರ ನಾನು ಅಭಿನಂದನೆಗಳನ್ನ ಪಡ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಮತ್ತು ನೊಂದವರ ಬಾಳಲ್ಲಿ ಬೆಳಕಾಗಬೇಕು, ಅವರಿಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನು ಮಾಡ್ತಾರೆ. ಆದರೆ ಕೆಲವು ಅಧಿಕಾರಿಗಳಿರ್ತಾರೆ, ಎಲ್ಲೋ ಒಬ್ಬೊಬ್ಬರು 100ಕ್ಕೆ 1 2 ಆ ಥರ ಒಂದು ಅಧಿಕಾರಿಗಳಲ್ಲಿ ಇವರು ಒಬ್ಬರಾಗಿರ್ತಾರೆ. ಇವರೇನು ಮಾಡ್ತಾರೆ ಅಂತಂದರೆ, ತನಿಖೆ ಮಾಡುವ ಸಂದರ್ಭದಲ್ಲಿ ಬೇರೆ ಯಾವುದೋ ಒಂದು ಆ ಜ್ಯೂರಿಷನ್ಸಲ್ಲಿ ಯಾವುದೋ ಒಂದು ಹೆಣ, ಒಂದು ಮಹಿಳೆ ಹೆಣ ಸಿಕ್ಕಿದಾಗ ತನ್ನ ಗಂಡನೇ ಸಾಯಿಸಿ ಎಸ್ತಿರ್ತಾನೆ ಅಂತ ಹೇಳಿ ತನ್ನ ಗಂಡನನ್ನು ದೂರಿಸಿ ದೂರು ತಗೊಂಡು FIR ದಾಖಲೆ ಮಾಡಿ ಅವರನ್ನು ಜೈಲಿಗಟ್ತಾಳೆ. ಆತ ಯಾವ ಮನಸ್ಥಿತಿಯಲ್ಲಿ ನೊಂದಿರಬಹುದು? ಸುಮಾರು 5 ವರ್ಷಗಳ ಕಾಲ, 5 ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸ್ತಾನೆ. ಹೀಗೆ ಕಾನೂನಲ್ಲೂ ಕೂಡ ಸರಿಯಾದ ರೀತಿ ತನಿಖೆ ಇಲ್ಲದೆ ಇರೋದ ಕಾರಣ ಆ ಬಾಡಿ ಯಾರದು ಗುರುತು ಸಿಗಲಾರ್ದಂತಹ ಬಾಡಿ, ಆ ಹೆಣ್ಮಗುವಿನ ತಾಯಿ ಏನಿರ್ತಾರೆ, ಅವ್ರ ಪೇರೆಂಟ್ಸ್ ಪೋಷಕರು ಏನಿರ್ತಾರೆ, ಅವರು ನಿರ್ಲಕ್ಷ್ಯದಿಂದ ಯಾವುದು ಇದೇ ನನ್ನ ಮಗಳು ಅಂತ ಹೇಳಿ ಸುಳ್ಳು ಹೇಳಿಬಿಡ್ತಾರೆ. ಯಾಕೆಂದ್ರೆ ಅದು ಅವ್ರಿಗೂ ಗೊತ್ತಾಗಲ್ಲ ಹೇಗೆ ಏನು, ಇದು ಬೇಕಂತ ಮಾಡಿದ್ದು ಅಲ್ಲ. ಹಾಗಾಗಿ ಇಂಥ ವಿಚಾರದಲ್ಲಿ ತನಿಖೆ ಮಾಡುವ ಸಂದರ್ಭದಲ್ಲಿ ಆ ಬಾಡಿಯನ್ನು ಪೋಷಕರು ನನ್ನ ಮಗಳೇ ಅಂತ ಒಪ್ಕೊಂಡಾಗ ಬೇರೆ ದಾರಿ ಇಲ್ಲದೆ ಪೊಲೀಸ್ ಅಧಿಕಾರಿಗಳು ಆತನನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸ್ತಾರೆ. ಕ್ರಮೇಣ ತೀರ್ಪು ಬರುತ್ತೆ. ಇವರೇ ಅಂತ ಸಾಬೀತಾಗಿದ ತಕ್ಷಣ 5 ವರ್ಷಗಳ ಕಾಲ ಶಿಕ್ಷೆಗೆ ಒಳಪಡ್ತಾರೆ.
ಇಂಥ ಒಂದು ಸಂದರ್ಭದಲ್ಲಿ ಏಕಾಏಕಿ 5 ವರ್ಷಗಳ ನಂತರ ಆತನ ಪತ್ನಿ ಮನೆಗೆ ಬರ್ತಾಳೆ. ಹೀಗೆ ಮನೆಗೆ ಬಂದ ಸಂದರ್ಭದಲ್ಲಿ ಆಕೆಯ ಅಜ್ಜಿ ಏನಿರ್ತಾರೆ, ಓ ನನ್ನ ಮೊಮ್ಮಗಳು ಮನೆಗೆ ಬಂದಳು, ಆದರೆ ನನ್ನ ಮೊಮ್ಮಗ ಅಳಿಯ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅವನು ಯಾಕೆ ಶಿಕ್ಷೆ ಅನುಭವಿಸ್ಬೇಕು ಅಂತ ವಯಸ್ಸಾದ ಅಜ್ಜಿನೇ ಆಕೆಯನ್ನು ಕರ್ಕೊಂಡು ದೂರು ಕೊಟ್ಟು, ಇಲ್ಲ ನಾನು ಬದುಕಿದ್ದೀನಿ, ನಾನು ಯಾರನ್ನೋ ಲವ್ ಮಾಡಿಕೊಂಡು ಪ್ರೀತಿಸಿ ಅವನ ಜೊತೆ ಓಡೋಗಿ 5 ವರ್ಷಗಳ ಕಾಲ ಬೇರೆ ಕಡೆ ಸಂಸಾರ ಮಾಡ್ತಿದ್ದೆ, ನಂದು ತಪ್ಪಾಗಿದೆ, ಆದರೆ ಈ ಥರ ಎಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಅಂತ ಆಕೆ ಬಂದು ಹೇಳಿದಾಗ ಆ ಪೊಲೀಸ್ ಇಲಾಖೆ ಅವಳನ್ನು ನ್ಯಾಯಾಲಯದಲ್ಲಿ ಜಡ್ಜ್ ಸಾಹೇಬ್ರ ಮುಂದೆ ಕರ್ಕೊಂಡೋಗಿ ನಿಲ್ಲಿಸಿದಾಗ ಈ ಕೇಸಿಂದ ಆತನನ್ನು ಬಿಡುಗಡೆ ಮಾಡಿರ್ತಾರೆ. ಯಾವುದೇ ರೀತಿ ಕೃತ್ಯಗಳನ್ನು ಮಾಡಿಲ್ಲ ಅಂತ ಎಷ್ಟು ಸುಲಭವಾಗಿ ಹೇಳ್ಬೋದಲ್ವ. ಆದರೆ 5 ವರ್ಷಗಳ ಕಾಲ ಆತನ ಜೀವನ, ಆತನ ಸ್ವಾತಂತ್ರ್ಯ, ಆತನ ವೈಯಕ್ತಿಕ ಬದುಕು ಪ್ರತಿಯೊಂದು ನಾಶ ಆಗಿರುತ್ತಲ್ಲ, ಅದನ್ನು ಯಾರೂ ತುಂಬ ಕೊಡೋಕ್ಕಾಗಲ್ಲ. ಯಾಕಂದರೆ ನಮ್ಮ ಕಾನೂನು ತುಂಬ ಬಲಿಷ್ಠವಾಗಿದೆ. ನಾವು ಒಂದು ನಿಜವಾದ ಅಪರಾಧಿನ ಬಿಡ್ಬೋದು, ಆದರೆ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅನ್ನೋ ಕಾರಣದಲ್ಲಿ ಸಂವಿಧಾನದಲ್ಲಿ ಬಲವಾಗಿ ತನಿಖೆಯನ್ನು ಮಾಡಿ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನ್ಯಾಯಾಲಯದಲ್ಲಿ ಹೋರಾಟವನ್ನು ಮಾಡ್ತಾರೆ. ಈ ಒಂದು ಮಿಸ್ಟೇಕ್ ಅಂದರೆ ಪೋಷಕರೇ ಹೌದು ಇದೇ ನನ್ನ ಮಗಳ ಬಾಡಿ ಅಂತ ಒಪ್ಕೊಂಡಾಗ ಪೊಲೀಸರು ತಾನೇ ಏನು ಮಾಡ್ತಾರೆ? ಈ ರೀತಿ ಇರೋವಾಗ ಈ ನಿರ್ಲಕ್ಷ್ಯತನವೇ ಅಧಿಕಾರಿಗಳಿಗೆ ಈ ಕೆಲಸ ಮಾಡೋ ಹಾಗೆ ಮಾಡಿದೆ. ಸೊ ಹಾಗಾಗಿ ಅವರು ಹೌದೇನೋ ಹೆಣದ ಗುರುತು ಕೂಡ ಇವರು ಹಿಡಿದಿದ್ದಾರೆ, ಈಕೆ ನನ್ನ ಮಗಳು ಅಂತ ಹೇಳಿ ಸಾಬೀತು ಮಾಡಿದಾಗ ಯಾವುದೇ ರೀತಿ ಇವರು ಹೇಳಿದಂತಹ ಆಧಾರ್ ಕಾರ್ಡ್ಗೂ ಈ ಬಾಡಿಗೂ ಸಿಂಕ್ ಆಗ್ತಿಲ್ಲ, ಚಾರ್ಜ್ ಶೀಟಲ್ಲೂ ಕೂಡ ಗೊತ್ತಾಗುತ್ತೆ ಇಂಥ ಒಂದು ಸಂದರ್ಭದಲ್ಲಿ. ಆದರೆ ಯಾವುದೇ ರೀತಿ ಆಕೆ ಸಿಕ್ಕಿರಲ್ಲ, ಹಾಗಾಗಿ ಇದು ಹೀಗೆ ನಡ್ಕೊಂಡು ಹೋಗ್ತಾ ಇರುತ್ತೆ. 5 ವರ್ಷಗಳ ಕಾಲ ಆತನ ಜೀವನ ನಶಿಸಿ ಹೋಗಿರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ದೇವರು ಯಾವ ಪುಣ್ಯ ಮಾಡಿದ್ನೋ ಇವನು, ದೇವರು ಅವನ ಕಡೆ ಬಲವಾಗಿ ಇದ್ದ, ಆಕೆ ಏಕಾಏಕಿ ಬರೋ ಹಾಗೆ ಆಯಿತು. ಹಾಗೆ ಇವನನ್ನು ಈ ಒಂದು ವಾರದಲ್ಲೇ, ಹೋದ ವಾರದಲ್ಲೇ ಅವನನ್ನು ನ್ಯಾಯಾಲಯ ಬಿಡುಗಡೆ ಮಾಡಿರುತ್ತೆ. ಆತ ಬಂದು ಹೇಳ್ಕೊತಾನೆ, ಹೌದು ನನ್ನ ಹೆಂಡತಿ ಸರಿ ಇಲ್ಲ, ನನ್ನ ಹೆಂಡತಿ ಯಾರ ಜೊತೆಗೋ ಹೋಗಿ ಪ್ಲ್ಯಾನ್ ಮಾಡಿಕೊಂಡು ನನ್ನನ್ನು ಸಿಗಿಸಿ ಈ ಥರ ಎಲ್ಲ ಮಾಡಿ ಹೋಗಿದ್ದಾರೆ, ಪೊಲೀಸ್ನವರು ಕೂಡ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡದೆ ಹೌದು ಒಪ್ಕೋ ಅಂತ ಹೇಳಿ ನನಗೆ ಟಾರ್ಚರ್ ಕೊಟ್ಟರು, ಅದಕ್ಕೆ ನಾನು ಒಪ್ಕೊಂಡೆ ಅಂತ ಹೇಳ್ತಾನೆ. ಆದರೆ ಆಗಿದ್ದಾಗೋಯ್ತು, 5 ವರ್ಷಗಳ ಕಾಲ ಕಳೆದಂತಹ ನನ್ನ ಕಷ್ಟ ವಾಪಸ್ ಕೊಡೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಆತ ಮೀಡಿಯಾದಲ್ಲಿ ಬಂದು ಹೇಳಿದಾಗ ಬಹಳನೇ ನೋವಾಗುತ್ತೆ. ನಿಜಕ್ಕೂ ಪ್ರಾಯಶ್ಚಿತ್ತ ಬರಬೇಕಾಗಿರುವಂಥದ್ದು ಆ ಅಪರಾಧಿಗಳು. ಆ ಅಪರಾಧಿಗಳು ನಿರಪರಾಧಿಗಳಿಗೆ ಈ ರೀತಿ ಒಂದು ಶಿಕ್ಷೆ ಆದಾಗ ಅದಿನ್ನೆಷ್ಟು ನೋವಾಗಿರಬಹುದು. ನಿಜವಾಗ್ಲೂ ಅಪರಾಧ ಮಾಡಿದಂತಹ ಮನಸ್ಸೇ ಆ ರೀತಿ ಕೊರಗುವಾಗ, ಅದೇ ನಿರಪರಾಧಿಗಳು ಈ ರೀತಿ ಮಾಡಿದಾಗ ಇನ್ಯಾವ ರೀತಿ ಕೊರಗಿರಬಹುದು ಆ ಒಂದು ಹೃದಯ. ಆತನ ಮಕ್ಕಳನ್ನು ನೋಡಿದೆ, ಮತ್ತು ಹೊರಗಿನ ಪ್ರಪಂಚ ನೋಡಿದೆ, ಊಟ ತಿಂಡಿಗಳು ಸರಿಯಾಗಿ ಮಾಡದೆ, ತನ್ನವ್ರ ಜೊತೆ ಇರದೆ ಸ್ವತಂತ್ರವಾಗಿ ಬದುಕುವಂಥ ಜೀವನನೇ ನಶಿಸಿ ಹೋದಾಗ ಈ 5 ವರ್ಷ ನರಕ ನೋಡಿರ್ತಾರೆ.
ದೇವರು ದೊಡ್ಡವನಾಗಿದ್ದ, ಅವನ ಕಡೆ ಕಾನೂನಿತ್ತು, ಬಲಿಷ್ಠವಾಗಿತ್ತು, ಅವನು ಮಾಡಿದ ಪುಣ್ಯ ಪ್ರತಿಯೊಂದು ಅವನ್ನ ಹಿಂಬಾಲಿಸಿ ಕಾಪಾಡ್ತು. ಹಾಗಾಗಿ ಓಡಿ ಹೋಗಿದ್ದ ಹೆಂಡತಿ ಆಕೆಯೇ ವಾಪಸ್ಸು ಬಂದಿರ್ತಾಳೆ. ಇದು ನ್ಯಾಯಾಲಯದಲ್ಲಿ ನಿಜವಾಗ್ಲೂ ನ್ಯಾಯ ಸಿಕ್ಕಂಥ ದಿನ. ಹೀಗಾಗಿ ಪೊಲೀಸ್ ಇಲಾಖೆ, ಈ ಒಂದು ಸಂವಾದದಿಂದ ನಾನು ಹೇಳೋಕ್ಕೆ ಇಷ್ಟಪಡೋದು, ಪೊಲೀಸ್ ಇಲಾಖೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು, ನಿರಪರಾಧಿಗಳಿಗಲ್ಲ. ನಿರಪರಾಧಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದೆ, ಸಾಕ್ಷಿದಾರರಿಗೂ ಕೂಡ ಯಾವುದೇ ರೀತಿ ತೊಂದರೆ ಆಗದೆ, ಯಾರು ಜಾಮೀನುಗಳನ್ನು ಕೊಡ್ತಾರೆ ಅಂಥವ್ರಿಗೂ ಕೂಡ ಯಾವುದೇ ರೀತಿ ತೊಂದರೆ ಆಗದೆ ಕೇಸನ್ನು ಗೆಲ್ಲುವಂಥ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ನಾನು ಅಧಿಕಾರಿಗಳ ಹತ್ರ ಹೇಳ್ತೀನಿ. ಸೊ ಹಾಗಾಗಿ ಈ ಒಂದು ಕೃತ್ಯ ನಡೆದಿರ್ತಕ್ಕಂಥದ್ದು, ಈ ಒಂದು ತನಿಖೆ ಮಾಡಬೇಕಾಗಿದೆ. ಇನ್ಸ್ಪೆಕ್ಟರ್ಗಳು ಇವತ್ತು ಬಹಳ ತಲೆ ತಗ್ಸುವಂಥ ಕೆಲಸ ಮಾಡಿದ್ದಾರೆ ಅಂತ ಅವರು ಯಾರೇ ಆಗಿರ್ಬೋದು, ಅವರು ಇದರಿಂದ ಶಿಕ್ಷೆಗೊಳಪಡ್ತಾರೋ ಅಮಾನತಾಗ್ತಾರೋ ಅದು ಜಡ್ಜ್ ಕೈಲಿದೆ. ಇದು ಸರಿಯಾದ ರೀತಿ ತನಿಖೆಯಲ್ಲಿ ಇವ್ರು ತನಿಖೆ ಮಾಡಿದರೂ ಕೂಡ ಪೋಷಕರು ಹೇಳಿದಂಥ ಹೇಳಿಕೆ ಮೇರೆಗೆ ನಾವು ಕೆಲಸ ಮಾಡಿದ್ದೀವಿ ಅಂತಾರೋ ಅಥವಾ ಏನಾಗಿದೆಯೋ ಮಿಸ್ಟೇಕು ನಮಗೆ ಗೊತ್ತಿಲ್ಲ. ಆದರೆ 5 ವರ್ಷಗಳ ಮಾತ್ರ ನಿರಪರಾಧಿಗೆ ಶಿಕ್ಷೆ ಆಯಿತು ಅನ್ನೋದು ಸತ್ಯ. ಈ ಒಂದು ಕೃತ್ಯ ಬೆಟ್ಟದಪುರ ಪೊಲೀಸ್ ಠಾಣೆ ಮೈಸೂರಿನಲ್ಲಿ ನಡೆದಿರ್ತದೆ. ಇಂಥ ಒಂದು ಕೃತ್ಯ ಯಾರ ಜೀವನದಲ್ಲೂ ನಡೀದೇ ಇರಲಿ, ಯಾವ ನಿರಪರಾಧಿಗಳು ಕೂಡ ಅಪರಾಧಿ ಸ್ಥಾನದಲ್ಲಿ ನಿಲ್ಲದೇ ಇರಲಿ, ನಿಜವಾದ ಅಪರಾಧಿಗಳಿಗೆ ಮಾತ್ರ ಶಿಕ್ಷೆ ಆಗಲಿ, ನಿಜವಾದ ತನಿಖೆ ಆಗಲಿ. ಪೊಲೀಸ್ ಇಲಾಖೆ ಒಂದೆರಡು ದಿನ ಸಮಯ ಕಳೆದ್ರೂ ಪರವಾಗಿಲ್ಲ, ಸರಿಯಾದ ರೀತಿಯಲ್ಲಿ ತನಿಖೆ ಮಾಡುವಂತಹ ಶಕ್ತಿ ಈ ಒಂದು ಸಂವಿಧಾನದಲ್ಲಿ ಇದೆ. ಅದನ್ನು ಸಂಪೂರ್ಣವಾಗಿ ಬಳಸ್ಕೊಂಡು ಹೆಣ್ಣಾಗಲಿ ಗಂಡಾಗಲಿ ಯಾರೇ ಆಗಿರಲಿ ನ್ಯಾಯ ಅನ್ನೋದು ಅವರಿಗೆ ಸಿಗಲೇಬೇಕು. ಅಪರಾಧಿಗಳು ಯಾವತ್ತಿದ್ರೂ ಅಪರಾಧಿಗಳೇ, ನಿರಪರಾಧಿಗಳು ಯಾವತ್ತಿದ್ರೂ ಅಪರಾಧಿಗಳಾಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಒಂದು ಸಾಮಾಜಿಕ ಸಂವಾದದಲ್ಲಿ ಒಬ್ಬ ನಿರಪರಾಧಿ ಹೊರಗಡೆ ಬಂದು ತನ್ನ ಬದುಕನ್ನು ಮತ್ತೆ ರೂಢಿಸ್ಕೊಳ್ಳುವಂತಹ ದಿನ ಆ ದೇವರು ಕಲ್ಪಿಸಿಕೊಟ್ನಲ್ಲ. ನಮ್ಮ ನ್ಯಾಯಾಲಯದಲ್ಲಿ ನಮಗೆ ನಂಬಿಕೆ ಇದೆ. ಯಾರೇ ಆಗಿರಲಿ ನಿಜವಾದ ತನಿಖೆ ಮಾಡಿ ಈ ಒಂದು ನ್ಯಾಯ ಕೊಡಿಸಿ ಆತನನ್ನು ಬಿಡುಗಡೆ ಮಾಡಿ, ಆಕೆಯೇ 5 ವರ್ಷಗಳ ಕಾಲ ಕಣ್ಮಣೆ ಆಗಿದ್ದಂತಹ ಆ ಹೆಣ್ಣು ಮಗಳು ಆಕೆಯೇ ಬಂದು ಒಪ್ಕೊಂಡು ನಾನು ಬದುಕಿದ್ದೀನಿ, ನಾನು ಎಲ್ಲೂ ಹೋಗಿಲ್ಲ, ನನ್ನ ಗಂಡ ಯಾವುದೇ ರೀತಿ ತೊಂದರೆ ನನಗೆ ಕೊಟ್ಟಿಲ್ಲ, ನಾನೇ ಇನ್ನೊಬ್ಬರ ಜೊತೆ ಹೋಗಿದ್ದೆ, ಆದರೆ ಇಷ್ಟೊಂದೆಲ್ಲ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಬಂದು ಹೇಳಿದಾಗ ಆತ ಆಕೆ ಮುಂದಿನ ದಿನಗಳಲ್ಲಿ ಅವರು ಸಂಸಾರ ಮಾಡ್ತಾರೋ ಬಿಡ್ತಾರೋ, ಅವರಿಬ್ಬರು ಒಂದು ಆಗ್ತಾರೋ ಇಲ್ವೋ, ಆದರೆ ನ್ಯಾಯ ಸಿಕ್ತಲ್ಲ, ಅದು ನಮಗೆ ಈ ಸಂವಾದದಿಂದ ನಮಗೆ ಬಹಳ ಖುಷಿಯಾಗಿದೆ. ಇನ್ನೊಂದು ಸಾಮಾಜಿಕ ಸಂವಾದದಲ್ಲಿ ಸಿಗ್ತೀನಿ. ನಮಸ್ಕಾರ.